ಜಟ್ಟಪ್ಪಣ್ಣ ಸಾಲುಟ್ಟಿಗಿ ಸಾಕಿನ ಹಿರಿಯರಿಗೆ.
ಹೌದು.
ಕಲಾವಿದರು, ದೊಡ್ಡ ಕಲಾವಿದರು ಇವ್ರು.
ಹೌದು, ದೊಡ್ಡ ಕಲಾವಿದ್ರಪ್ಪ.
ನಮಗಿಂತ ಮುಂಚೆ ಹಾಡೋರು ಇವರು.
ಹೌದು ಹೌದು.
ಯಾಕೆ ಹೇಳುದ ಮಾತಂದ್ರ, ಈ ನಮ್ಮ ಕೆಂಚಪ್ಪ ಮಾಸ್ತರ್ ಬಂದಾನಲ್ಲ ಶಿವನಿಗಿದು, ಇಂಥವ್ರು ಒಂದ್ 20 ಮಾಸ್ತರ್ ಅವರು ಮುಪ್ಪು ಮಾಡ್ಬಿಟ್ಟಾರ ಅವ್ರು.
ಯಾಕೆ ಹೇಳೋದ್ರಪ್ಪ ಈ ಮಾತ? ಹಾ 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 ಹಾ.
ಅವ್ರ ಮುಂದೆ 20 ಮಾಸ್ತರ್ಗಳು ಮುಪ್ಪಾಗಿ ಆಗಿ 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 ಹೋಗ್ಯಾರ. ಆದ್ರೆ ಏನಾದ್ರು ಹೆಂಗಪ್ಪ ಅಂತ ಕೇಳಿದ್ರ,
ಅವ್ರು 20 ಮಾಡ್ಯಾರ, ನೀವು 10 ಮಾಡಿರಿ. ಹ್ಮ್.
ಇಲ್ಲ, ನಾವು ಅಟ್ಟೆನ್ ಮಾಡಿಲ್ಲ.
ಏ ಆಗ್ಯಾವ್ರಿ, ನಮಗ್ ಗೊತ್ತದ್ರ.
ನಮಗ್ ಮೇಕತ್ತಂದ್ರೆ ನಾವು ಈಗ ಅವ್ರು ನೋಡಿ ಒಬ್ಬರು ನೋಡಿ ಅನ್ನೋದಲ್ಲ, ಆಗ ಎಮ್ಮೆ ಕರಿ ನೋಡಿ ಆಕಳ ಕರ ಹೋಯ್ತಂದಂಗ ಹೆಂಗ ನಡೆದು ಬಿಟ್ಟಾದ.
ಹೌದ್.
ಇರ್ಲಿ, ಯಾಕೆ ಮಾತು ಹೇಳೋದಪ್ಪ ಅಂತ ಕೇಳಿದ್ರ,
ಯಾಕೆ ಹೇಳೋದ್ರಿಯಪ್ಪ?
ಯಾರ ಸಂಗಾಟ ಏನ್ ಮಾತಾಡಬೇಕು, ಯಾರಿಗೆ ಎಲ್ಲಿ ಎತ್ತಿ ಹಿಡಿಬೇಕು, ಯಾರಿಗೆ ಎಲ್ಲಿ ಮಣ್ಣು ಮುಕ್ಕಿಸಬೇಕು, ಇದು ಮೊದಲು ನಮ್ಮ ತಲೆಯಾಗಿರ್ಬೇಕಾ?
ಹೌದು. ಹಾ ಹಾ. ಹೌದ್. ಹಾ ಹಾ ಹಾ.
ಸಾಮಾನ್ಯ ಅಲ್ಲ ಜಟ್ಟಪ್ಪಣ್ಣ.
ಹಾ ಹಾ.
ಯಾವಾಗ ಅಂಜುಟಿಗೆ ಕಲ್ಲಪ್ಪ ಮುತ್ತನ ಪದ್ಯಗಳ ಹಾಡದ, ಅವಾಗ ಜಟ್ಟಪ್ಪಣ್ಣ ಹೊರಗೆ ಬಂದ.
ಹಾ. ಹೌದ್.
ನಾಗೂರ್ ಲಕ್ಷ್ಮಣ ಮಾಸ್ತರ್ ಪದ್ಯ ಯಾವಾಗ ಹಾಡ್ದ, ಅವಾಗ ನಾಡು ತಿರುಗಾಕ ಚಾಲೂ ಮಾಡ್ಯಾನ.
ಹಾ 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 ಹಾ.
ಇದು ಒಳಗಿನ ಗುಟ್ಟು ಹೇಳ್ತ ನಾನು ನಿಮಗೆ, ಹೌದಲ್ಲ?
ಹೇಳ್ರಲ್ಲ, ಹೇಳ್ರಿ ಹೇಳ್ರಿ.
ಈಗ ಎಷ್ಟೋ ಮಾಸ್ತರ್ ಆಗ್ಯಾವ, ಈಗ ಹಾಡ್ತಾರ ಸಿಂದಗಿ ಬುತ್ತಾಳಿ ಮತ್ತ ಇಲ್ಲಿ ಮತ್ತ ಆ ಕಡೆ ಈ ಕಡೆ ಹಾಡ್ದಾವ.
ಆಗ್ಯಾವ. ಹಾ ಹಾ. ಅದಾವ್ರಿ ಅದು.
ಅದಕ್ಕೆ ನಾವು ಅಲ್ಲಗಳಂಗಿಲ್ಲ, ಹಾಡ್ಲಿ ಬ್ಯಾಡ ಅನ್ನಂಗಿಲ್ಲ.
ಹೌದ್ ಹೌದು. ಹಾ ಹಾ.
ಅವಕ್ಕೆ ಇದ್ದಟ್ಟ ಬೆಲೆ ಇವಕ್ಕೆ ಸಿಗಕ್ಕೆ ಸಾಧ್ಯ ಇಲ್ಲ. ಎಂದು ಮಾಸ್ತರ್ಗಳು ಆದ್ರು ಮಾಸ್ತರ, ನಮ್ಮ ಮಾಸ್ತರ್ ಹೇಳ್ತಾರೆ, ಎಂದು ಮಾಸ್ತರ್ಗಳು ಹುಟ್ಟಿದನ ಅಂದ ಹಾಡವ್ರಿಗೆಲ್ಲ ಹದಗೆಡ್ತೀರಿ ನೀವು.
ಹಾ, ಹೇಳ್ರಲ್ಲ. ಹಾ ಹಾ ಹಾ.
ಹಾಡವ್ರೆ ಹಾಡವ್ರು ಬೇರೆನೆ, ತಾವ್ ಹೇಳುದು ಹೇಳುದು ಬೇರೆನೆ.
ಇಲ್ಲ, ಹಂಗೆ ಆದ್ರಿ ಕಂಪ್ನಿ ಕೇಳೋ ಕಂಪ್ನಿ ಹಂಗಾಗ್ಯದ, ನಾವು ಹೇಳೋ ಕಂಪ್ನಿ ಹಿಂಗಾಗ್ಯದ್ರಿ.
ಹೆಂಗಪ್ಪ ಅಂದ್ರೆ ಒಂದು ಉದಾಹರಣೆ ನೆನಪಾತ ನನಗೆ.
ಹಾ, ಏನಾಗ್ತದ್ರಿ ನೆನಪ?
ಇಬ್ರು ಗಂಡ ಹೆಂಡತಿ ಇದ್ರತ್ತ.
ಹಾ
ಆ ಗಂಡ ಹೆಂಡತಿ 4 ಮಂದಿ ಸಸ್ಯಾರ ಬಂದ್ರತ್ತ. ಮಂದಿ 4 ಮಂದಿ ಅಣ್ತಮ್ಮರು, 4 ಮಂದಿ ಸಸ್ಯಾರ ಬಂದ್ರು.
ಹಾ ಹಾ ಹಾ
ಎಮ್ಗಳು ಬಹಳ ಮನ್ಯಾಗ
ಹಾ. ಎಮ್ಗಳು ಇರ್ಬೇಕಲ್ರಿ ಮತ್.
ಮನ್ಯಾಗ ಇದ್ದತ್ತ.
ಹಾ ಹಾ
ನೆರಮನೆ ಮುದುಕೊಂದು ಮಜ್ಜಿಗೆಗೆ ಬರ್ತೈತ ಇನ್ನ
ಹಾ ಹಾ ಹಾ. ನಮ್ ಕಲಾವಕ ನಮ್ ತಂಗಿ ಒಬ್ಬ ಇರ್ಬೇಕು.
ಮಜ್ಜಿಗೆಗೆ ಬರ್ತಿಳತ್ತ.
ಹಾ, ಏನ್ ಮಾಡಿದ್ರಿ?
ಇನ್ನ ಬರೋ ಮುದುಕಿ ಬತ್ತು.
ಬತ್ತು.
ಆ ಮನಿ ಮಾಡೋ ಮುದುಕಿನೇ ಮನ್ಯಾಗ ಇದ್ದಿತ್ತಿಲ್ಲ ತಾನು.
ಹಾ ಹಾ ಹಾ. ಎಲ್ಲಿ ಹೋಗಿ ಯಾರಿಗೊಂಡ್ರಿ?
ಹೊರಗೆ ಹೋಗಿಳತ್ತಕಿ.
ಹಾ ಹಾ.
ಹೊರಗೆ ಹೋಗಿಳು. ಆ ಮನಿ ಮಾಲಕ್ತಿ ಮನ್ಯಾಗಿಲ್ಲಪ್ಪ ಅಂತಂದ್ರ ಆ ಮನಿ ಮಾಲಕ್ತಿ ಯಾರಿ? ಹಿರಿ ಹಿರಿ ಸಸಿ ಮಾಲಕ್ತಿ.
ಹೌದು.
ಮಜ್ಜಿಗೆ ಮಾಡಿದ್ರು. ಅಂದ ಮಜ್ಜಿಗೆ ಇದ್ದಿತ್ತಿಲ್ಲ, ಎಲ್ಲಾರು ನೆರಿ ಮನೆಯವ್ರು ಹೊರಮನೆಯವ್ರು ಒಯ್ದಿರತ್ತ.
ಹಾ ಹಾ ಹಾ
ಒಯ್ದಾರ ಮಜ್ಜಿಗೆ ಆಗ್ಯಾವ.
ಮಜ್ಜಿಗೆ ಆಗ್ಯಾವ.
ಈ ಮುದುಕಿ ತಂದು ಒಂದು ಥಾಲಿ ಕೊಟ್ಟದ. ಆ ಥಾಲಿ ಒಳಗ ಏ ಮಲ್ಲಕ್ಕ ಒಂದಿಟ್ಟು ಮಜ್ಜಿಗೆ ಕೂಡ ಇಲ್ಲ, ನಮ್ಮ ಅತ್ತೆ ಹೊರಗೆ ಹೋಗ್ಯಾಳ್ರಿ ಅಂದ.
ಹಾ ಹಾ
ಹೊರಗೆ ಹೋಗ್ಯಾಕ ಬರಲ್ಲ ಬರಲ್ಲ ನನ್ ಗಡಿಬಿಡಿ ಅದ.
ಹಾ, ಅತ್ತಿ ಹೊರಗೆ ಹೋಗ್ಯಾಳ. ಹಾ ಹಾ
ಒಂದಿಟ್ಟು ಮಜ್ಜಿಗೆ ಕೊಡೋದು ಹಿರಿ ಸಸಿ ಕೈಯಾಗ ಥಾಲಿ ಕೊಟ್ರತ್ತ. ಆ ಥಾಲಿ ಒಯ್ದು ಆ ಸಸಿ ಹೊಳ್ ತಂದ್ರ, ಅಯ್ಯೇ ಇವತ್ತು ಮಜ್ಜಿಗೆ ಆಗ್ಯಾವ, ಮಜ್ಜಿಗೆ ನಾಳೆಗೆ ಯಾವ, ನಾಳೆಗೆ ಮತ್ತೆ ಬಂದು ಒಯ್ಯ ಅಂತ ಹೇಳಿ ಥಾಲಿ ಕೊಟ್ಟಳತ್ತ.
ಹೌದು, ಒಯ್ದು ಕೊಟ್ಲತ್ತ.
ಕೊಟ್ಟ ಅನ್ನೋದ್ರಾಗ ಈ ಮುದುಕಿ ತಗೊಂಡು ಇದ್ರಿಗೆ ಹೋಗುದ್ರಾಗ ಆ ಮುದುಕಿ ಮನಿ ಮುದುಕಿ ಬತ್ತತ್ತ.
ಏನಾಯ್ತ್ರಿಪ್ಪ? ಹಾ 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 ಹಾ
ಮನಿ ಮುದುಕಿ ಬಂದು ಅತ್ತತ್ತ, ಏ ಮಲ್ಲವ ಹೊಳ್ಳಕ್ ಹೊಂಟಿ ಅಂದ್ರತ್ತ.
ಏನತ್ತ? ಯಾಕೆ ಹೊಂಟಿ?
ಇಲ್ಲ ಕಲ್ಲವ, ನೀ ಮನ್ಯಾಗಿಲ್ಲ, ಮಜ್ಜಿಗೆ ಬಂದಿಲ್ಲ, ನಿನ್ನ ಹಿರಿ ಸಸಿ ಮಜ್ಜಿಗೆನೇ ಆಗ್ಯಾವ ಅಂದಾಳ, ಅದಕ್ಕೆ ಹೊಳ್ಳಿ ಹೊಂಟಿದ.
ಹಾ, ಅಂದಾಳ. ಹೊಂಟಿ.
ಏ ಅಂದ್ರತ್ತಕಿ ಮುದುಕಿ, ಈ ಕಾರ್ಬಾರ್ ಅಕ್ಕಿಗೆ ಯಾಕೋ ಯಾರು ಕೊಟ್ರು,
ಹಾ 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 ಯಾರು ಕೊಟ್ರು?
ಈ ಕಾರ್ಬಾರ್ ಅಕ್ಕಿಗೆ ಯಾರು ಕೊಟ್ರು, ನಡಿ ಅಂದ್ರು.
ನಡಿ ಹೊಳೆ ಮನೆಗೆ.
ಹೊಳೆ ಮನೆಗೆ ನಡಿ ಅಂದ್ರತ್ತ.
ಹಾ ಹಾ
ಹೊಳೆ ಮನೆಗೆ ಕರ್ಕೊಂಡ್ ಬಂದ್ರು. ಈಕಿನೂ ಮಜ್ಜಿಗೆ ಗಡಿಗೆ ತನಕ ಆ ಥಾಲಿ ಒಯ್ದ್ರು.
ಒಯ್ದು
ಒಯ್ದು ಮಜ್ಜಿಗೆ ಗಡಿಗೆ ಮುಂದೆ ನೋಡ್ತಾ ಮಜ್ಜಿಗೆ ಆಗಿದ್ದು ಮನೆ ಅಂತ.
ಮಜ್ಜಿಗೆ ಆಗಿತ್ತು.
ಫಡಕನೆ ಹಿಂಗ ಮಾಡಿ ನಿಡಿಗೆ ಹೊಡೆದು,
ಹಾ ಹಾ
ಕಲ್ಲವ ಮಜ್ಜಿಗೆ ಆಗ ಹೋಗವ ಅಂದಳು.
ಹೊಳಿ.
ಯಾವ ಮಾತು ನಿನ್ನ ಸಸಿನ ಹೇಳ ಮಾತು ನೀ ಹೇಳುದು ಅಂತ ದೊಡ್ಡ ಅರ್ಥದ.
ಹೌದು ಹೌದು.
ಇದು ಮಾತಿನ ತಾತ್ಪರ್ಯ ಏನಪ್ಪಾ ಅಂತ ಕೇಳಿದ್ರೆ, ಎಲ್ಲ ನಾವು ಹೇಳ್ತೀವಿ,
ಏನ್ರಿಪ್ಪ ಇದು ಮಾತಿನ ತಾತ್ಪರ್ಯ? ಹಾ ಹಾ
ಒಬ್ಬರು ಬಾಯಂದು ಒಬ್ಬರು ಕಸ್ಕೊಂಡು ಮಾತಾಡೋದಿಲ್ಲ.
ಹೌದು,
ಮಾತು ಹೆಂಗಿರ್ಬೇಕು?
ಹೆಂಗಿರ್ಬೇಕು?
ನಮ್ಮ ಮಾಸ್ತರ್ ಶಿವನಿಗೆ ಮಾಸ್ತರ್ ಹೇಳ್ದ ನಾ ಜಟ್ಟಪ್ಪಣ್ಣ ಮಾಸ್ತರ್ಗ, ಮಾತಾಡ್ಲಾರ್ದೆ ಮಾತು ಮುರಿ ಕೆಲಸ ಎಲ್ಲಿ ಮಾಡಬೇಡ್ರಿ.
ಹಾ ಹಾ ಹೌದೌದು.
ಯಾಕೆ ಹೇಳುದ ವಿಷಯ ಹೆಂಗದ?
ಯಾಕೆ ಹೇಳ್ಬೇಕು ಈ ಮಾತ?
ಧರ್ಮ ಧರ್ಮ ಅನ್ನದಾನ ಶ್ರೇಷ್ಠ, ಮತ್ತೇನು
ಹಾ ಹಾ ದಾನ ಧರ್ಮ.
ದಾನ ದಾನ ಶ್ರೇಷ್ಠ, ಧರ್ಮ ಶ್ರೇಷ್ಠ, ಅನ್ನದಾನ ಶ್ರೇಷ್ಠ ಏನ ಧರ್ಮದಾನ ಶ್ರೇಷ್ಠ, ಹೆಂಗ ಕೇಳ್ಯಾರ ಹೌದಲ್ಲ?
ಏನು ಧರ್ಮ ಶ್ರೇಷ್ಠ? ಹೌದು ಹೌದು
ಅದಕ್ಕ ಮಾತ ಇನ್ನ ನಮ್ಮ ಹುಡುಗ ಏನು ಮಾತಾಡಿಲ್ಲ. ಆಳಾಗ ಮುರಿದು ಮಾಸ್ತರ ಹಂಗ ಮುರಿಯೋದಿಲ್ಲ. ನಿನಗೊಂದು ಇನ್ನೊಂದು ಅಂತ ಹೇಳ್ತಾನ, ನೀನು ನಮ್ಮವನೇ, ನೀ ಏನ ಕಡೆ ಇಲ್ಲ, ನಮ್ಮ ದುಶ್ಮನ ಇಲ್ಲ,
ಹೌದೌದು ಹೌದು ಹೌದೌದು
ಹೌದಲ್ಲ? ನೀ ಬೆಳೆ ಮಕ್ಕಳು ಬೆಳಿಬೇಕಂತ ನಮ್ದು ಅಭಿಪ್ರಾಯ ಅದ. ಹಿಂಗ ಹುರುಪಿನೋ ಇದ್ದಾನ ಜಟ್ಟಪ್ಪನನು ಹುರುಪಿನವನೇ ಯಾನ.
ಹೌದು.
ಇದು ಮಾತು ಯಾಕೆ ಹೇಳೋದಪ್ಪ ಅಂತಂದ್ರೆ, ಈಗ ಅನೇಕ ವಿಷಯಗಳು ತಂದಾರ. ಅನ್ನದಾನ ಶ್ರೇಷ್ಠ, ವಿದ್ಯಾದಾನ ಶ್ರೇಷ್ಠ,
ಹಾ,
ಏನು ಧರ್ಮ ಶ್ರೇಷ್ಠ, ಏನು ದಾನ ಶ್ರೇಷ್ಠ, ಇಂಥ ಭಾಳಗಳದಾವ. ಶಿವಶಕ್ತಿ ಶಿವಶ್ರೇಷ್ಠ, ಶಕ್ತಿ ಶ್ರೇಷ್ಠ, ಪ್ರಯತ್ನ ಶ್ರೇಷ್ಠ, ಪಾಲದ ಶ್ರೇಷ್ಠ, ಇಂಥ ಭಾವಗಳದಾವ. ಆದ್ರೆ ಮಾತಾಡೋದು ವಿಷಯ ಒಂದೇ.
ಅಂಗಿ ಶ್ರೇಷ್ಠ ಏನ್ ಅಂಗಿ ಗುಂಡಿ ಶ್ರೇಷ್ಠ?
ಹಾ, ಹಿಂಗ ಬಹಳ ಅದಾವ.
ಹೌದು.
ಇರ್ಲಪ್ಪ, ಎಲ್ಲಾರಿಗೆ ಎಲ್ಲಾ ನಿಲುಕಿಲ್ಲ. ಅದಕ್ಕೆ ಅಂದಾರ ಜ್ಞಾನಿ, ಎಲ್ಲ ಬಲ್ಲವರಿಲ್ಲ ಬಲ್ಲವರು ಬಹಳ ಇಲ್ಲ, ಬಲ್ಲವರಿದ್ದು ಬಲವಿಲ್ಲ. ಸಾಹಿತ್ಯ ಎಲ್ಲರಲ್ಲಿ ಎಲ್ಲ ಸರ್ವಜ್ಞ ಅಂದವ.
ಹೌದು.
ನಾ ಶ್ರೇಷ್ಠ, ನಾ ಬುದ್ಧಿವಂತ ಯಾವತನ ಅವನಂತ ಮೂರ್ಖನೇ ಯಾವನ್ನ ಹೇಳ್ತಾನ ಜ್ಞಾನಿ.
ಹಾ
ಒಂದು ಬಟ್ಟು ಮತ್ತೊಬ್ಬರ ಕಡೆ ಮಾಡಿದ್ದೆ ಅಂದ್ರ ಮೂರು ಬಟ್ಟು ನಿನ್ನ ನಿನಗೆ ಹೇಳ್ತಾವ, ನೀ ಮೂರು ಪಟ್ಟು ನೀಚಿದ್ಯತ್ತ.
ಹಾ ಹಾ
ಇದನ್ನ ಯಾವ ತಿಳಿತಾನಲ್ಲ ಅವ ಜ್ಞಾನಿ ಆಗಕ್ ಸಾಧ್ಯದ ಅನ್ನೋ ಮಾತು ನಿಮ್ಮ ಮುಂದೆ ಹೇಳಿ, ಒಂದು ನಾಲ್ಕು ನುಡಿ ಚಾಲನ ಹಾಡಿ, ನಮ್ಮ ಜಟ್ಟಪ್ಪನವರು ಒಂದು ಎರಡು ಚಾಲ್ ಹಾಡಿ ಮಂಗಳಾರತಿ.
ಸಾಧ್ಯದ. ಹೇಳಿ. ಮುಂದೆ ಮಂಗಳಾರತಿ.
ಅಟ್ಟದಾಗ ಒಂದಿಷ್ಟು ನೀರು ತಂದು ಕೊಟ್ರೆ ಠೀಕ್ ನನಗೆ.